Basava express ಲೋಕಾಪುರಕ್ಕೆ ಪ್ರಾರಂಭ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇ.
ಲೋಕಾಪುರ ಸವದತ್ತಿ ಧಾರವಾಡ ಲೋಕಾಪುರವರೆಗೆ ಬಸವ ಎಕ್ಸ್‌ಪ್ರೆಸ್ ಹಾಗೂ ಪ್ಯಾಸೆಂಜರ್ ರೈಲು ಪ್ರಾರಂಭವಾಗಲೇಬೇಕು. ಲೋಕಾಪುರವರೆಗೆ ಬಸವ ಎಕ್ಸ್‌ಪ್ರೆಸ್ ಆಗಬೇಕು. ಬೇಕೇ ಬೇಕು, ಬೇಕೇ ಬೇಕು. Want. Lokapur Savadatti Dharwad ಹೊಸ ಮಾರ್ಗ ಪ್ರಾರಂಭವಾಗಲೇಬೇಕು. ಲೋಕಾಪುರವರೆಗೆ ಬಸವ ಎಕ್ಸ್‌ಪ್ರೆಸ್ ಹಾಗೂ ಪ್ಯಾಸೆಂಜರ್ ರೈಲು ಪ್ರಾರಂಭವಾಗಲೇಬೇಕು. ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಕ್ಷಣಾ ವೇದಿಕೆಗೆ, ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಮಾರ್ಗ ಪ್ರಾರಂಭವಾಗಲೇಬೇಕು. ಲೋಕಾಪುರ ಸವದತ್ತಿ ಧಾರವಾಡ ಹೊಸ ರೈಲ್ವೆ ಮಾರ್ಗ ಪ್ರಾರಂಭವಾಗಲೇಬೇಕು.
ಇವತ್ತು ಬಾಗಲಕೋಟೆಯಲ್ಲಿ ರೈಲ್ವೆ ನಮ್ಮ ಮುಧೋಳಕ್ಕೆ ಸವದತ್ತಿ ಸಲ್ಲಿಸುತ್ತೇವೆ. ಅದೇ ರೀತಿ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಕುತ್ಬುದ್ದೀನ್ ಕಾಜಿ ಅವರು ಅವರ ನೇತೃತ್ವದಲ್ಲಿ ಇವತ್ತು ಏನು ಸವದತ್ತಿಗೆ ಅವರಿಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ರೈತ ಸಂಘಕ್ಕೆ, ಕರ್ನಾಟಕ ಮಜ್ದೂರ್ ಸಂಘಕ್ಕೆ.
हमारी मांग पूरी करो,
नहीं तो कुर्सी खाली करो.
हमारी मांग पूरी करो,
नहीं तो कुर्सी खाली करो.
हमारी मांग पूरी करो,
नहीं तो कुर्सी खाली करो.
ಸವದತ್ತಿ ಎಲ್ಲಮ್ಮನಿಗೆ ರೈಲು
ಬೇಕೇ ಬೇಕು, ಬೇಕೇ ಬೇಕು.
ಸವದತ್ತಿ ಎಲ್ಲಮ್ಮನಿಗೆ ರೈಲು
ಬೇಕೇ ಬೇಕು, ಬೇಕೇ ಬೇಕು.
Basava express ಲೋಕಾಪುರಕ್ಕೆ ಪ್ರಾರಂಭ ಆಗಲೇಬೇಕು,
ಆಗಲೇಬೇಕು, ಆಗಲೇಬೇಕು.
Basava express ಲೋಕಾಪುರಕ್ಕೆ ಪ್ರಾರಂಭ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇ.